ವಂದೇ ಭಾರತ್ ರೈಲುಗಳ ವೈಭವ, ಅಲ್ಲೊಂದು ಇಲ್ಲೊಂದು ನಿರ್ಮಾಣಗೊಂಡ ಅತ್ಯಾಧುನಿಕ ಹಾಗೂ ಅಗತ್ಯಕ್ಕೂ ಮೀರಿದ ವೈಭವದ ರೈಲ್ವೆ ನಿಲ್ದಾಣಗಳ ಬಗ್ಗೆ ಅಬ್ಬರದ ಪ್ರಚಾರ. ಇವೆಲ್ಲವುಗಳ ನಡುವೆನೆ ದೇಶದಲ್ಲಿ ಇನ್ನೊಂದು ರೈಲು ಅವಘಡ ಸಂಭವಿಸಿದೆ. 15ಕ್ಕೂ ಹೆಚ್ಚು ಜೀವಗಳು ಬಲಿಯಾಗಿವೆ. ಆದ್ರೆ ರೈಲ್ವೆ ಸಚಿವರು ದುರಂತ ನಡೆದಂತಹ ಸ್ಥಳಕ್ಕೆ ಬೈಕ್ನಲ್ಲಿ ಹೋಗಿ ತಲುಪಿದ್ರು ಅನ್ನೋದೇ ಕೆಲವು ಮೀಡಿಯಾಗಳಿಗೆ ಬಹಳ ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ. ಯಾಕೆ ಹೀಗೆ ರೈಲು ಹಳಿಗಳಲ್ಲಿ ಅಮಾಯಕರು ಬಲಿಯಾಗ್ತಾ ಇದ್ದಾರೆ? ಏನಾಯ್ತು? ಮೋದಿ ಸರ್ಕಾರ ಭಾರೀ ಪ್ರಚಾರ ಪಡೆದಂತಹ ಕವಚ ಸುರಕ್ಷತಾ ವ್ಯವಸ್ಥೆ. ಕೆಲವೇ ಕೆಲವು ರೈಲ್ವೆ ನಿಲ್ದಾಣಗಳನ್ನ ಅಗತ್ಯಕ್ಕಿಂತಲೂ ಜಾಸ್ತಿ ಅತ್ಯಾಧುನಿಕಗೊಳಿಸಿ, ರೈಲ್ವೆ ಪ್ರಯಾಣ ದರ ಸಿಕ್ಕಾಪಟ್ಟೆ ಏರಿಸಿ, ಜನರಲ್ ಬೋಗಿಗಳ ಸಂಖ್ಯೆ ಕಡಿತಗೊಳಿಸ್ತಾ ಹೋಗಿ ಲಕ್ಷಾಂತರ ಖಾಲಿ ಹುದ್ದೆಗಳನ್ನ ಹಾಗೇನೆ ಇಟ್ಟು ಮೋದಿ ಸರ್ಕಾರ ರೈಲ್ವೆಯಲ್ಲಿ ಮಾಡ್ತಾ ಇರೋದಾದ್ರೂ ಏನು? ಸೋಮವಾರ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಜಿಲ್ಲೆಯಲ್ಲಿ ಸಂಭವಿಸಿದಂತಹ ಕಾಂಚನ್ಜುಂಗ ಎಕ್ಸ್ಪ್ರೆಸ್ ರೈಲು ಅಪಘಾತದಲ್ಲಿ 15ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ, 60ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಕೋಲ್ಕತ್ತಾದ ಸೀಲ್ದಾಗಿ ತೆರಳ್ತಾ ಇದ್ದಂತಹ ಕಾಂಚನ್ಜುಂಗ ಎಕ್ಸ್ಪ್ರೆಸ್ಗೆ ಗೂಡ್ಸ್ ರೈಲು ಹಿಂದಿನಿಂದ ಡಿಕ್ಕಿ ಹೊಡೆದ ಪರಿಣಾಮ ಕನಿಷ್ಠ 15 ಜನರು ಸಾವನ್ನಪ್ಪಿದ್ದಾರೆ ಮತ್ತು 60 ಮಂದಿ ಗಾಯಗೊಂಡಿದ್ದಾರೆ. ಅಪಘಾತ ನಡೆದಾಗೆಲ್ಲ ಅಲ್ಲಿಗೆ ಭೇಟಿ, ಪರಿಹಾರ, ಸಾಂತ್ವನ, ತನಿಖೆಗೆ ಆದೇಶಿಸುವಂತ ಕೆಲವು ಹೇಳಿಕೆಗಳು. ಅದಾದ ಮೇಲೆ ಸರ್ಕಾರ ಎಲ್ಲವನ್ನ ಮರೆತು ಬಿಡುತ್ತೆ ಮತ್ತು ಬೇರೆದೇ ಪ್ರಚಾರದ ಶೋಕಿಯಲ್ಲಿ ಮೈ ಮರೆತೋಗುತ್ತೆ. ಜನಸಾಮಾನ್ಯರಿಗೆ ಅಗತ್ಯ ಇರುವಂತಹ ರೈಲುಗಳ ವ್ಯವಸ್ಥೆ ಸರಿಪಡಿಸೋದ್ರ ಬಗ್ಗೆ ಮೋದಿ ಸರ್ಕಾರಕ್ಕೆ ಕಳಕಳಿ ಇದೆಯಾ? 4 ಜನ ಓಡಾಡುವಂತಹ ಈ ವಂದೇ ಭಾರತ್ ರೈಲಿನ ಬಗ್ಗೆ ಮಾತ್ರ ಇನ್ನಿಲ್ಲದ ಅಬ್ಬರವನ್ನ ಮಾಡ್ತಾನೆ ಬರ್ಲಾಗ್ತಾ ಇದೆ. ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಕೂಡ ಇದೇ ಕಾರಣಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ದುರಂತಕ್ಕೆ ಕೇಂದ್ರ ಸರ್ಕಾರನೇ ಹೊಣೆ ಅಂತ ಅವ್ರು ಹೇಳಿದ್ದಾರೆ. ಇಡೀ ರೈಲ್ವೆ ಇಲಾಖೆನೇ ನಿರ್ಲಕ್ಷ್ಯಕ್ಕೊಳಗಾಗಿದೆ, ರೈಲ್ವೆ ಸಚಿವಾಲಯ ಸರಿಯಾದಂತಹ ಕಾಳಜಿ ವಹಿಸಬೇಕಾಗಿದೆ ಅಂತ ಹೇಳಿರುವ ಅವರು ವಂದೇ ಭಾರತ್ ರೈಲುಗಳ ಪ್ರಚಾರದಲ್ಲಿನೇ ಸರ್ಕಾರ ಮುಳುಗ್ ಹೋಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಸರ್ಕಾರಕ್ಕೆ ಪ್ರಯಾಣ ದರ ಹೆಚ್ಚಿಸೋದು ಆದ್ಯತೆ ಆಗಿದೆ ಹೊರತು ಪ್ರಯಾಣಿಕರಿಗೆ ಅಗತ್ಯ ಸೌಲಭ್ಯ, ರಕ್ಷಣೆ ಒದಗಿಸೋದ್ರ ಬಗ್ಗೆ ಅದಕ್ಕೆ ಯೋಚನೆನೇ ಇಲ್ಲ ಅಂತ ಮೋದಿ ಸರ್ಕಾರದ ವಿರುದ್ಧ ಮಮತಾ ಕಿಡಿಕಾರಿದ್ದಾರೆ. ರೈಲ್ವೆಗೆ ಇವತ್ತು ಅಪ್ಪ ಅಮ್ಮ ಇಲ್ದಂತಾಗ್ಬಿಟ್ಟಿದೆ. ಇಲಾಖೆ ಇದ್ದೂ ಕೂಡ ಹಳೆ ವೈಭವ ಇಲ್ಲವಾಗಿದೆ. ಚಂದವಾಗಿ ಕಾಣುವಂತೆ ಮಾಡೋದಕ್ಕೆ ಶೋಕಿಗೆ ಗಮನ ಕೊಡಲಾಗಿದೆ, ಆದ್ರೆ ಪ್ರಯಾಣಿಕರ ಸುರಕ್ಷತೆಗೆ ಆದ್ಯತೆ ಇಲ್ಲವಾಗಿದೆ. ಅವರು ದೊಡ್ಡ ಮಾತುಗಳನ್ನ ಆಡ್ತಾರೆ, ಆದ್ರೆ ರೈಲ್ವೆ ಅಧಿಕಾರಿಗಳು, ತಾಂತ್ರಿಕ ಸಿಬ್ಬಂದಿ, ಸುರಕ್ಷತಾ ಸಿಬ್ಬಂದಿ ಮತ್ತು ಭದ್ರತಾ ಸಿಬ್ಬಂದಿಯ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ ಅಂತ ಹೇಳಿದ್ದಾರೆ ಮಮತಾ. ಅಪಘಾತಗಳು ಯಾರ ನಿಯಂತ್ರಣದಲ್ಲೂ ಇಲ್ಲ, ಆದ್ರೆ ರೈಲುಗಳು ಡಿಕ್ಕಿ ಆಗೋದನ್ನ ತಡೆಯುವಂತಹ ವ್ಯವಸ್ಥೆಯನ್ನ ಇಲಾಖೆ ಸರಿಯಾಗಿ ಅಳವಡಿಸಿಲ್ಲ ಅನ್ನೋದು ಮಮತಾ ತಕರಾರು. ಈಗ ನಡೆದಿರುವಂತಹ ಅಪಘಾತ ಕೂಡ ಸಿಗ್ನಲ್ನಲ್ಲಿಯೇ ತಾಂತ್ರಿಕ ದೋಷದಿಂದ ಸಂಭವಿಸಿರಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯೂ ಕವಚ ಸುರಕ್ಷತಾ ವ್ಯವಸ್ಥೆ ಅಳವಡಿಸಿರ್ಲಿಲ್ಲ. ಕವಚ ಸ್ವಯಂಚಾಲಿತ ರೈಲ್ ರಕ್ಷಣೆ ವ್ಯವಸ್ಥೆ ಆಗಿದೆ. ಇದನ್ನ ಭಾರತದಲ್ಲಿ ಸಂಶೋಧನಾ ವಿನ್ಯಾಸ ಮತ್ತು ಗುಣಮಟ್ಟ ಸಂಸ್ಥೆ RSCO ಮತ್ತು ಇತರ ಭಾರತೀಯ ಸಂಸ್ಥೆಗಳು ಅಭಿವೃದ್ಧಿಪಡಿಸಿವೆ. ಚಾಲಕ ಸಮಯಕ್ಕೆ ಬ್ರೇಕ್ ಹಾಕೋದಕ್ಕೆ ವಿಫಲ ಆದಲ್ಲಿ ರೈಲಿನ ವೇಗವನ್ನು ನಿಯಂತ್ರಿಸುವಲ್ಲಿ ಇದು ತನ್ನ ಪಾತ್ರವನ್ನು ವಹಿಸುತ್ತೆ. ಅಪಾಯದ ಸಂಕೇತಗಳನ್ನು ಹೆಚ್ಚು ನಿಖರತೆಯೊಂದಿಗೆ ತಿಳಿಯೋದಕ್ಕೆ ಇದು ಲೋಕೋ ಪೈಲಟ್ಗಳಿಗೆ ಸಹಾಯ ಮಾಡುತ್ತೆ. ರೈಲು ರೆಡ್ ಸಿಗ್ನಲ್ ದಾಟ್ ಹೋದಾಗ ಚಾಲಕನಿಗೆ ಎಚ್ಚರಿಕೆ ಸಂದೇಶ ಕೊಡುತ್ತೆ. ಅದೇ ಮಾರ್ಗದಲ್ಲಿ ಮತ್ತೊಂದು ರೈಲು ಸಂಚರಿಸ್ತಾ ಇದ್ರೆ ನಿರ್ದಿಷ್ಟ ಅಂತರ ಇರುವಾಗಲೇ ಆ ರೈಲನ್ನ ಗುರುತಿಸುವಂತಹ ಕವಚ ತಕ್ಷಣವೇ ಬ್ರೇಕ್ ಹಾಕಿ ರೈಲು ನಿಲ್ಲುವಂತೆ ಮಾಡುತ್ತೆ. ರೈಲುಗಳ ಮಧ್ಯೆ ಮುಖಾಮುಖಿ ಡಿಕ್ಕಿಯನ್ನ ತಪ್ಪಿಸುತ್ತೆ. ಅತ್ಯಂತ ದಟ್ಟವಾದಂತಹ ಮಂಜಿನ ವಾತಾವರಣದಲ್ಲೂ ಕೂಡ ರೈಲು ಸುರಕ್ಷಿತವಾಗಿ ಚಲಿಸೋದಕ್ಕೆ ಇದು ನೆರವಾಗುತ್ತೆ.
ಆದ್ರೆ ವಿಪರ್ಯಾಸ ಅಂದ್ರೆ 1 ಲಕ್ಷ ಕಿಲೋಮೀಟರ್ ಇರುವಂತಹ ಭಾರತೀಯ ರೈಲ್ವೆ ಜಾಲದಲ್ಲಿ ಈವರೆಗೆ ಕೇವಲ 1,500 ಕಿಲೋಮೀಟರ್ ಮಾತ್ರ ಈ ಕವಚ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಇಡೀ ರೈಲ್ವೆ ಜಾಲಕ್ಕೆ ಕವಚ ವ್ಯವಸ್ಥೆ ಅಳವಡಿಸೋದಕ್ಕೆ ಬೇಕಾಗಿರೋದು 1 ಲಕ್ಷ ಕೋಟಿ ರೂಪಾಯಿ. ಆದ್ರೆ ಕವಚದ ಬಗ್ಗೆ ಇನ್ನಿಲ್ಲದ ಪ್ರಚಾರ ಮಾಡುವಂತಹ ಮೋದಿ ಸರ್ಕಾರ ಅದಕ್ಕೆ ಕೊಟ್ಟಿದ್ದು 500 ಕೋಟಿಗಿಂತನೂ ಕಡಿಮೆ. ಭಾರತೀಯ ರೈಲ್ವೆ 10,000 ಕಿಲೋಮೀಟರ್ ಕವಚ ವ್ಯವಸ್ಥೆಯನ್ನು ಅಳವಡಿಸೋದಕ್ಕೆ ಟೆಂಡರ್ಗಳನ್ನ ನೀಡಿತ್ತು. ಇಲ್ಲಿಯವರೆಗೆ ಇದನ್ನ ದಕ್ಷಿಣ ಮಧ್ಯ ರೈಲ್ವೆಯಲ್ಲಿ 139 ಎಂಜಿನ್ಗಳಿಗೆ ಮಾತ್ರ ಅಳವಡಿಸಲಾಗಿದೆ. ಗುವಾಹಟಿ ಮಾರ್ಗದಲ್ಲಿ ಇದು ಇನ್ನೂ ಕೂಡ ಲಭ್ಯ ಇಲ್ಲ. ಕವಚದ ಅಭಿವೃದ್ಧಿಗೆ ಒಟ್ಟು 16.88 ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಕವಚದ ಬಗ್ಗೆ ಮೋದಿ ಸರ್ಕಾರ ಹೇಳ್ಕೊಂಡಿದ್ದು ಅಬ್ಬರದಿಂದ ಪ್ರಚಾರ ಮಾಡೋದು ಮಾತ್ರ ಕಡಿಮೆ ಏನಿಲ್ಲ. ಆದ್ರೆ ಅದರ ನಂತರ ಏನಾಗಿದೆ ಅಂತ ನೋಡ್ಕೊಂಡ್ರೆ ಏನೂ ಇಲ್ಲ. ಅತ್ಯಂತ ಮಹತ್ವದ ಮಾರ್ಗಗಳಲ್ಲಿಯೂ ಕೂಡ ಈ ಕವಚ ವ್ಯವಸ್ಥೆಯನ್ನ ಅಳವಡಿಸಿಲ್ಲ. ಪ್ರಚಾರ ಮಾತ್ರ ಅಬ್ಬರದ್ದು, ಆದ್ರೆ ಕೊಟ್ಟ ಹಣ ಅತ್ಯಂತ ಕಡಿಮೆ. ಇಷ್ಟು ವರ್ಷಗಳಿಂದ ಕವಚದ ಬಗ್ಗೆ ದೊಡ್ಡದಾಗಿ ಪ್ರಚಾರ ಮಾಡಲಾಗ್ತಾ ಇದೆ. ಇಡೀ ದೇಶದ ರೈಲ್ವೆ ಜಾಲಕ್ಕೇನೆ ಈ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ ಏನೋ ಅನ್ನುವಂತೆ ಪ್ರಚಾರ ನಡೆದಿದೆ. ಆದ್ರೆ ದುರ್ಘಟನೆ ನಡೆದಾಗೆಲ್ಲ ಅಲ್ಲಿ ಕವಚ ವ್ಯವಸ್ಥೆ ಅಳವಡಿಸದೇ ಇದ್ದದ್ದು ಗಮನಕ್ಕೆ ಬರುತ್ತೆ. ಈಗ ಇಲ್ಲಿಯೂ ಕೂಡ ಅಂಥದ್ದೇ ಪ್ರಶ್ನೆ ಎದುರಾಗಿದೆ. ಈ ದುರ್ಘಟನೆ ಸಂಭವಿಸಿರುವಂತಹ ಮಾರ್ಗದಲ್ಲಿ ಕವಚ ವ್ಯವಸ್ಥೆ ಯಾಕಿರ್ಲಿಲ್ಲ ಅನ್ನುವಂಥ ಪ್ರಶ್ನೆ ಈಗೆದ್ದು ನಾಳೆ ಹೊತ್ತಿಗೆ ಮರ್ತು ಹೋಗುತ್ತೆ. CAG ವರದಿ ಪ್ರಕಾರ ರೈಲುಗಳು ಮತ್ತು ರೈಲು ಹಳಿಗಳ ಸುರಕ್ಷತೆಯನ್ನ ಕಡೆಗಣಿಸಲಾಗಿದೆ. ಎಲ್ಲಾ ರೈಲ್ವೆ ವಲಯಗಳಲ್ಲಿ ಕೈಗೊಳ್ಳಬೇಕಾಗಿದ್ದಂತಹ ಹಳಿ ಪರಿಶೀಲನೆ ಸಂಖ್ಯೆ 350. ಹಳಿ ಪರಿಶೀಲನೆ ನಡೆದಿರೋದು 169 ಮಾತ್ರ. ಹಳಿ ಪರಿಶೀಲನೆಯ ಪ್ರಮಾಣ 50%ಕ್ಕಿಂತಲೂ ಕಡಿಮೆ ಇದೆ ಅಂತ ಹೇಳಲಾಗಿದೆ. 2017ರಿಂದ 2021ರ ಅವಧಿಯಲ್ಲಿ ಸಂಭವಿಸಿರುವಂತಹ ರೈಲು ಅವಘಡಗಳು 1800, ಸಿಗ್ನಲ್ ಸಮಸ್ಯೆಯಿಂದಾಗಿರುವಂತಹ ಅವಘಡಗಳು 211, ರೈಲು ಹಳಿ ತಪ್ಪಿ ಆಗಿರುವಂತಹ ಅವಘಡಗಳು 408. ವಂದೇ ಭಾರತ್ ಶೋಕಿಯಲ್ಲಿ ಆಯ್ದ ರೈಲುಗಳನ್ನು ಅಲಂಕರಿಸಿ ಜಗಮಗಗೊಳಿಸುವಂತಹ ಶೋಕಿಯಲ್ಲಿ ಮೈಮರೆತಿರುವಂತಹ ಮೋದಿ ಸರ್ಕಾರಕ್ಕೆ ಕವಚ ವಿಚಾರ ಅಂತೂ ನೆನಪಿದ ಹಾಗೆ ಕಾಣಿಸ್ತಾ ಇಲ್ಲ. ವಂದೇ ಭಾರತ್ ರೈಲಿನ ವಿಚಾರವಾಗಿಯೂ ತಳುಕು ಹುಳುಕುಗಳ ಚರ್ಚೆ ಆಗ್ತಾನೆ ಇದೆ. ವಂದೇ ಭಾರತ್ ಬಗ್ಗೆ ಹೇಳುವಾಗಂತೂ ಪ್ರತಿ ಗಂಟೆಗೆ 160ರಿಂದ 180 ಕಿಲೋಮೀಟರ್ವರೆಗೂ ಓಡುತ್ತೆ ಅಂತ ಹೇಳಲಾಗುತ್ತೆ. ಆದ್ರೆ ವರದಿಗಳ ಪ್ರಕಾರ ಪ್ರತಿ ಗಂಟೆಗೆ 70ಕ್ಕಿಂತ ಕಡಿಮೆ ವೇಗದಲ್ಲಿ ಅದು ಚಲಿಸುತ್ತೆ. ಇನ್ನು ಬುಲೆಟ್ ರೈಲ್ ವಿಚಾರದಲ್ಲಿ ಅಂತೂ ಭಾರಿ ಅಬ್ಬರ ತೋರಿಸಿಕೊಳ್ಳುವಿಕೆ ನಡೆದೇ ಇದೆ. ಅದಕ್ಕೆ ತಗುಲುವಂಥ ಭಾರಿ ವೆಚ್ಚ, ಶ್ರಮ ಹಾಗೂ ಆಗಬೇಕಾದಂಥ ಕೆಲಸ ನೋಡಿದ್ರೆ ಅದು ನಿಜಕ್ಕೂ ಬೇಕಿತ್ತ. ಅತ್ಯಗತ್ಯ ಸುರಕ್ಷತಾ ವ್ಯವಸ್ಥೆಗೆ ಬಜೆಟ್ ಹೊಂದಿಸೋದಕ್ಕೆ ಆಗದೇ ಇರುವಾಗ ಬುಲೆಟ್ ರೈಲಿನ ಆಡಂಬರ ಬೇಕೇ ಅನ್ನುವಂಥ ಪ್ರಶ್ನೆಗಳು ಇವೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸರ್ಕಾರ ಆಡೋದಿಕ್ಕೂ ಮಾಡೋದಿಕ್ಕೂ ಭಾರಿ ವ್ಯತ್ಯಾಸ ಇದೆ. ಈ ಇಡೀ ವ್ಯವಸ್ಥೆನೇ ಹಳಿ ತಪ್ಪಿದ ವ್ಯವಸ್ಥೆ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ.